ಮಾನ ಮರ್ಯಾದೆ ಇಲ್ಲದೆ ಇರ್ತಕ್ಕಂಥ ನೀವು ನಗರ ಪಾಲಿಕೆ ಕೆಲವು ಅಧಿಕಾರಿಗಳು ಇದ್ದೀರಾ ನೀವು.
ಬೀದಿ ಬೀದಿಗಳಲ್ಲಿ ನಾಯಿಗಳು.
ಈ ಬಡವರು ರಕ್ತ ಹೀರ್ತಿದಾರ ಪಾಪಿಗಳು.
ಮಕ್ಕಳು ಹೋಗಕ್ಕೆ, ಹೊರಗಡೆ ಹೋಗೋಕ್ಕೆ ಭಯ ಆಗ್ತವೆ ಮಕ್ಕಳಿಗೆ. ಯಾರನ್ನ ಒಬ್ರು ಸೆಕ್ಯೂರಿಟಿ ಇರ್ಬೇಕು ನಾವು ಮಕ್ಕಳನ್ನ ಕರ್ಕೊಂಡ್.
ಬರ್ಬಾರ್ ಕಾಲೆ ಬಂದು ಸಾಯ್ತಾರ, ದೊಡ್ಡರಾಗ ಬಂದು ಸಾಯ್ತಾರ ಅವರು.
10 ವರ್ಷ ಆಯಿತು, 10 ವರ್ಷದಿಂದ ಅದು ಹಿಂಗೆ ಇದು.
ಸುಮಾರು 10 ವರ್ಷದಿಂದ ನಗರ ಪಾಲಿಕೆ ಹೇಳ್ತಾರ ಅಂದ್ಕೊಂಡ್ರಿ. ತುಮಕೂರು ನಗರದ 11ನೇ ವಾರ್ಡು.
ದಾನಾನಗರ ಫೋರ್ತ್ ಕ್ರಾಸಿಂದ.
ಜ್ಯೋತಿ ಗಣೇಶ್ ಅವ್ರು ಓಟ್ ಹಾಕಿದ ತಪ್ಪಿಗೆ ಇವತ್ತು ತಲೆದಲ್ಲಿ ಚಚ್ಕಂತವ್ರೆ. ಹೋಗಿರಮ್ಮಕ್ಕೆ ಅಧಿಕಾರಿಗಳಿಗೆ ಕರೆಸಿ ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಬರ್ರಿ ನನ್ನ ಜೊತೆ, ನಾನು ತೋರಿಸ್ತೀನಿ ನಾನು. ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ನಿಮ್ಮ ಜೊತೆ ನಾನು ಇಷ್ತಿಯಾಕ್ ಅಹಮದ್ ಎಷ್ಟಿನ್ನು. ಲಜ್ಜೆಗೆಟ್ಟವರು, ಇದು ಆನ್ಲೈನ್ ಟಿವಿ ಒಂದು ವಿಶೇಷ ಕಾರ್ಯಕ್ರಮ. ಲಜ್ಜೆಗೆಟ್ಟವರು ಅಂದರೆ ಮಾನ ಮರ್ಯಾದೆ ಇರ್ತಕ್ಕಂಥವ್ರು, ಅಗೌರವವಾಗಿ ವರ್ತನೆ ಮಾಡೋಂಥವ್ರು. ಸಾಕಷ್ಟು ಪದಗಳ ಅರ್ಥ ಬರುತ್ತೆ. ಯಾಕೆ ಲಜ್ಜೆಗೆಟ್ಟವರು ಅಂತ ಈ ಒಂದು ಎಪಿಸೋಡ್ಗೆ ಹೆಸರಿಟ್ಟೆ ಅಂತ ಹೇಳಿದ್ರೆ, ತುಮಕೂರು ನಗರದ 35 ವಾರ್ಡಲ್ಲಿ, ಏನು ನಗರ ಪಾಲಿಕೆ ವ್ಯಾಪ್ತಿಗೆ ಬರುವಂಥ 35 ವಾರ್ಡಲ್ಲಿ ಸಾವಿರಾರು ಸಮಸ್ಯೆ ಇದೆ ರೀ.
ಇದು ದಾನಾನಗರ 6ನೇ ಕ್ರಾಸು, ಇದು ಮಶಾನ್ ರೋಡು ಮತ್ತು ಮಸೀದಿ ರೋಡು. ಇಲ್ಲಿ ಪ್ರಾಬ್ಲಮ್ ಏನೈತಂದರೆ, ಇದು ಡ್ರೈನೇಜು ಚರಂಡಿಗಳು ಜಾಸ್ತಿ ಇದಾಗಿ ಎಲ್ಲ ಗಲೀಜು ಮಶಾನ್ನಲ್ಲಿ ಹೋಗ್ತೈತೆ.
UGD.
UGDದು ಪ್ರಾಬ್ಲಮ್ ಆಗಿ ಮತ್ತೆ ನೋಡ್ತಿದ್ದೀರಾ ನೀವೇನೆ ಎಷ್ಟು ಗಲೀಜೈತೆ. ಮನೆಯಿಂದ, ಮನೆ ಒಳಗಡೆಯಿಂದ ಎಲ್ಲ ಎಲ್ಲ ಇದು ಬರ್ತೈತೆ, ಗಲೀಜು ಬರ್ತೈತೆ. 10 ವರ್ಷ ಆಯಿತು, 10 ವರ್ಷದಿಂದ ಅದು ಹಿಂಗೆ ಇದು. ಯಾರು ಬಂದು ನೋಡ್ತಾ ಇಲ್ಲ, ಇದು ಪರಿಹಾರ ಮಾಡ್ತಾ ಇಲ್ಲ. ದಯವಿಟ್ಟು ಇದು ವಿಡಿಯೋನ ಮುನ್ಸಿಪಲ್ಗೆ ತೋರಿಸಿ.
ಒಂದು ಎರಡಲ್ಲ, ಒಂದೊಂದು ವಾರ್ಡಲ್ಲಿ ಒಂದೊಂದು ಸಮಸ್ಯೆ ಇದೆ. ಈಗ ಸುದ್ದಿ ಮಾಡ್ತಿರ್ತಕ್ಕಂಥದ್ದು ತುಮಕೂರು ನಗರದ 11ನೇ ವಾರ್ಡು ದಾನಾನಗರ. ಅಲ್ಲಿರ್ತಕ್ಕಂಥ ಬಹುತೇಕವಾಗಿ 4 ಮತ್ತು 6ನೇ ಕ್ರಾಸ್ಗಳಲ್ಲಿ ಮತ್ತು ಇನ್ನಿತರೆ ಕ್ರಾಸ್ಗಳಲ್ಲಿ ಸಾಕಷ್ಟು ಸಮಸ್ಯೆ ಇದೆ. ಅಲ್ಲಿ ನೋಡಿ, UGD ನೀರು ರಸ್ತೆಗೆ ಬರ್ತಾ ಇದೆ, ಮನೆ ಒಳಗಡೆ ನುಗ್ಗಿದೆ, ಗಲೀಜ್ ನೀರು, ಚರಂಡಿ ನೀರು. ಅಲ್ಲಿ ವಾಸ ಮಾಡೋಂಥವ್ರು ಹೆಂಗ್ ವಾಸ ಮಾಡಬೇಕು? ಸುಮಾರು 10 ವರ್ಷದಿಂದ ನಗರ ಪಾಲಿಕೆ ಹೇಳ್ತಾವ್ರ ಅಂದ್ಕೊಂಡ್ರಿ, ಸಮಸ್ಯೆ ಇದೆ, ಇದು ನೋಡಿ ಸರ್, ಇದನ್ನು ಬಗೆಹರಿಸ್ಕೊಡಿ ನಮಗೆ ಸಮಸ್ಯೆನ, ನಮ್ಗೆ ತಿರುಗಾಡೋಕ್ಕಾಗ್ತಿಲ್ಲ, UGD ನೀರು ಕುಡಿಯೋ ನೀರಿಗೆ ಮಿಶ್ರಣ ಆಗ್ತಿದೆ ಅಂತ ಹೇಳ್ತಾರೆ. ಒಂದು ಎರಡಲ್ಲ ರೀ, 10 ವರ್ಷದಿಂದ ಗೋಗರೆದ್ರು ಕೂಡ ನಗರ ಪಾಲಿಕೆ ಅಧಿಕಾರಿಗಳು, ನಗರ ಪಾಲಿಕೆ ಏನು ಕಾರ್ಪೊರೇಟರ್ಗಳು, ಈ ಕಾರ್ಪೊರೇಟರ್ ಇಲ್ಲ ಬಿಡ್ರಿ, ಮೊದಲಿದ್ದಂಥ ಕಾರ್ಪೊರೇಟರ್ ದನ ಕಾಯ್ತಾ ಇದ್ರಲ್ಲಿ.
ಕಾರ್ಪೊರೇಟರ್ ಬಿಡ್ರಿ, ಹಾಳಾಗೋದ್ರು, ಅವ್ರ ಅವಧಿ ಮುಗೀತು, ಹಾಳಾಗೋದ್ರು. ಈಗಿರ್ತಕ್ಕಂಥ ಅಧಿಕಾರಿಗಳು ನಿಮ್ಗೆ ಏನ್ರಿ ಆಗಿದೆ? ನಿಮ್ಗೇನ್ರಿ ಬಂದಿರೋದು ದೊಡ್ಡ ರೋಗ ನಿಮ್ಗೆ? ಆ ಸರ್ಕಾರ ಕೂಡ ಸಂಬಳಕ್ಕೆ ನಿಯತ ಕೆಲಸ ಮಾಡೋದು ಕಲೀರಿ ನೀವು. ಮಾನ ಮರ್ಯಾದೆ ಇಲ್ಲಲ್ಲಿರ್ತಕ್ಕಂಥ ನೀವು ನಗರ ಪಾಲಿಕೆ ಕೆಲವು ಅಧಿಕಾರಿಗಳು ಇದ್ದೀರಾ ನೀವು. ನಿಮಗೆ ಯಾರ್ದು ಭಯ ಭಕ್ತಿ ಲಂಗು ಲಗಾಮ್ ಏನಿಲ್ಲ ರೀ, ಹುಚ್ಚು ಕುದುರಂತೆ ಮೆರಿತಾ ಇದ್ದೀರಾ. ನಿಮಗೇನಿದ್ರು ನಗರ ಪಾಲಿಕೆ 35 ವಾರ್ಡ್ಗಳಿರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ನಿಮಗೆ ಏನು ಇದೆ ಏನಿಲ್ಲ ಅಂತ ನಿಮಗೆ ಅದನ್ನ ತಿಳ್ಕೊಳ್ಳೋಂಥ ಪೇಷನ್ಸ್ ನಿಮ್ಗಿಲ್ಲ.
वार्ड नंबर 13, यहाँ का प्रॉब्लम ये है कि यहाँ पर यूजेडी हर 3 दिन में भर जाता और भरने के बाद जो है फिर ड्रेनेज के में पानी आ जाता पूरा। कभी कभी आके सफाई करते हैं, 10 दिन 12 दिन कंप्लेंट करते, कोई सुनने वाला नहीं है। इसलिए कॉरपोरेशन वालों से गुजारिश है कि वो आकर यहाँ पर देखें। बहुत बुरा हाल है, पूरी चरंडी भर गई है और घरों में पानी घुस गया है।
ಯಾವ ಯಾವ ವಾರ್ಡಲ್ಲಿ ಹೊಸದಾಗಿ ಮಟನ್ ಅಂಗಡಿ ಆಗುತ್ತೆ, ಚಿಕನ್ ಅಂಗಡಿ ಆಗುತ್ತೆ, ಇನ್ನಿತರ ಏನೋ ಹೊಸ ಹೊಸ ಅಂಗಡಿಗಳು ಎಲ್ಲ ಆಗುತ್ತೆ, ಅವ್ರಿಗೆ ಹೋಗ್ಬೇಕು, ಎದುರಿಸ್ಬೇಕು, ಬೆದರಿಸ್ಬೇಕು. ನಿಮ್ಮ ಮೇಲೆ ನೋಟಿಸ್ ಬಂದಿದೆ, ಸಾರ್ವಜನಿಕರು ನಿಮಗೆ ದೂರು ಕೊಟ್ಟಿದ್ದಾರೆ ಅಂತವ್ರಿಗೆ ಹೇಳೋದು, ಎದುರಿಸೋದು, ಬೆದರಿಸೋದು, ದುಡ್ಡು ವಸೂಲಿ ಮಾಡೋಂಥದ್ದು, ವಾರಕ್ಕೊಂದ್ಸತಿ ಹಫ್ತಾ ವಸೂಲಿ ಮಾಡೋಂಥದ್ದು. ಇನ್ನು ನಗರ ಪಾಲಿಕೆಯಲ್ಲಿ ಬಿಡ್ರಿ, ಇನ್ನು ಅಲ್ಲಿ ಅಧಿಕಾರಿಗಳು ಲೋಕಾಯುಕ್ತರು ನಿಜವಾಗ್ಲೂ ಕೂಡ ಅಲ್ಲಿ ಭೇಟಿ ಕೊಡ್ಬೇಕಣ್ರಿ. ಲೋಕಾಯುಕ್ತರ ಏನು ಅಧಿಕಾರಿಗಳಲ್ಲಿ ನಾನು ಮನವಿ ಮಾಡ್ತೀನಿ, ಲಂಚ ಇಲ್ದಲ್ಲ ಯಾವ ಕೆಲಸ ಕೂಡ ಆಗ್ತಿಲ್ಲ ಸರ್, ಯಾವ ಕೆಲಸ ಕೂಡ ಆಗ್ತಿಲ್ಲ. ನೀವು ಲೈಸೆನ್ಸ್ ರಿನ್ಯೂವಲ್ಗೆ ಹೋಗಿ, ಯಾವ್ದಕ್ಕಾದ್ರೂ ಹೋಗಿ, ನಗರ ಪಾಲಿಕೆ ಅದು ಗೆಟ್ ಹಾಳಾಗೋಗಿದೆ ಕಣ್ರಿ. ಅದು ಕೇಳೋದಕ್ಕೆ ಒಬ್ಬ ರಾಜಕಾರಣಿ ಗತಿ ಇಲ್ಲ ಕಣ್ರಿ. ಇಲ್ಲಿ ಒಬ್ಬ ರಾಜಕಾರಣಿ, ಸ್ಥಳೀಯ ಶಾಸಕರು ಅವ್ರದ್ದಾದ್ರೂ ಭಯ ಇಲ್ಲ, ಗೃಹ ಮಂತ್ರಿಗಳು ಅವ್ರದ್ದಾದ್ರೂ ಭಯ ಇಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ ಅವ್ರದ್ದಾದ್ರೂ ಭಯ ಇಲ್ಲ, ಯಾರ್ದು ಭಯ ಇಲ್ಲ ರೀ. ಬಡವರು ರಕ್ತ ಹೀರ್ತಿದಾರೆ ಪಾಪಿಗಳು, ಬರ್ಬಾರ್ ಕಾಲೆ ಬಂದು ಸಾಯ್ತಾರೆ, ದೊಡ್ಡರಾಗ ಬಂದು ಸಾಯ್ತಾರ ಅವರು. ನನ್ನ ಜೊತೆ ಮಾತಾಡ್ತಾರೆ. ನಗರ ಪಾಲಿಕೆ ಕಚೇರಿಯಲ್ಲಿ ಲಂಚ ಇಲ್ದಲ್ಲಿ ಯಾವ ಕೆಲಸನೂ ಆಗಲ್ಲ ರೀ. ಬ್ರೋಕರ್ಗಳು ಹಿಂಡ್ ಹಿಂಡೇನೆ ಇದೆ. ಏನ್ರಿ ಕೆಲಸ ಬ್ರೋಕರ್ಗಳಲ್ಲಿ? ಇವತ್ತು ನೋಡ್ರಿ, ತುಮಕೂರು ನಗರದ 35 ವಾರ್ಡ್ ಪೈಕಿ 13ನೇ ವಾರ್ಡಲ್ಲಿ ಜನಗಳು ನರಕ ಯಾತನೆ ಅನುಭವಿಸ್ತಾ ಇದ್ದಾರೆ. ಅಲ್ಲಿರ್ತಕ್ಕಂಥ ಏನು ಅಧಿಕಾರಿ ಏನ್ರಿ ಮಾಡ್ತಿದ್ದೀರಾ? ದನ ಕಾಯ್ತಿದ್ದೀರಾ? ಹೊಟ್ಟೆಗನ್ನ ತಿಂತೀರ ತಾನೆ? ಎಷ್ಟು ಸತಿ ಅಂತ ನಿಮ್ಗೆ ಸಮಸ್ಯೆ ಹೇಳ್ಬೇಕು ನಿಮ್ಗೆ? ಎಷ್ಟು ಸತಿ ಅಂತ ನಿಮಗೆ ಮನವಿ ಮಾಡಬೇಕು? ಅಲ್ಲಿ ಏನ್ ಕಷ್ಟ ಸುಖ ಅಂತ ನಿಮಗೆ ಕೇಳೋದಕ್ಕೆ ನಿಮಗೆ ಅದು ಏನ್ ನಿಮಗೆ ದೊಡ್ಡರಾಗಣ ನಿಮಗೆ?
ತುಂಬ 3-3 ದಿವಸಕ್ಕೆ ಹಿಂಗೆ ಆಗ್ಬಿಡ್ತೈತೆ. ಮಶಾಣದಲ್ಲಿನೂ ಹೋಗುತ್ತೆ, ಮನೆಯಲ್ಲಿನೂ ಇದು ಗಲೀಜು ಹೋಗಿಬಿಡುತ್ತೆ.
ಈ ತುಮಕೂರು ನಗರದಲ್ಲಿ ಬಿಡ್ರಿ, ಇನ್ನ ಯಾವ ರಾಜಕಾರಣಿಗಳದ್ದು ಯಾರ್ದು ಭಯ ಇಲ್ಲ ರೀ ಅಧಿಕಾರಿಗಳಿಗೆ. ಎಲ್ಲ ಒರೆಸ್ಕೊಂಡ್ಬಿಟ್ಟವ್ರೆ, ಎಲ್ಲೆಲ್ಲಿ ಬೇಕಾದಲ್ಲ ಒರೆಸ್ಕೊಂಡ್ಬಿಟ್ಟವ್ರೆ. ಜನಗಳು ಓಟ್ ಹಾಕಿದ ತಪ್ಪಿಗೆ ಇವತ್ತು ಕಾಂಗ್ರೆಸ್ ಸರ್ಕಾರ ಓಟ್ ಹಾಕಿದ ತಪ್ಪಿಗೆ ಬಾಯವೇ ಬಡ್ಕೊಂತಾರೆ ಒಂದು. ಎರಡನೇದು ಬಂದ್ಬಿಟ್ಟು ಜ್ಯೋತಿ ಗಣೇಶ್ ಅವ್ರಿಗೆ ಓಟ್ ಹಾಕಿದ ತಪ್ಪಿಗೆ ಇವತ್ತು ತಲೆದಲ್ಲಿ ಚಚ್ಕೊಂತವ್ರೆ ಶಾಸಕರು ಜ್ಯೋತಿ ಗಣೇಶ್ ಅವರು. ಸಾಫ್ಟ್ ಕಾರ್ನರ್ ಒಪ್ಪಂತೀನಿ. ಹಂಗನ್ಕೊಂಡ್ರು ಸರ್, ನೀವು ಸುಮ್ಮನೆ ಇರೋಕ್ಕಾಗಲ್ಲ ಸರ್. ಅಧಿಕಾರಿಗಳ ಕರೆದು ಮಕ್ಕೋಗಿರಿ ಸರ್. ನಿಮ್ಮ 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 ಕ್ಷೇತ್ರಕ್ಕೆ ಬರೋಂಥದ್ದು ಇದು. ಹೋಗಿರಿ ಮತ್ತೆ ಅಧಿಕಾರಿಗಳಿಗೆ ಕರೆಸಿ, ಎಲ್ಲೆಲ್ಲಿ ಏನೇನು ಸಮಸ್ಯೆ ಇದೆ ಬರ್ರಿ ನನ್ನ ಜೊತೆ, ನಾನು ತೋರಿಸ್ತೀನಿ ನಾನು. ಇಲ್ಲ ನಿಮ್ಮ ಅಧಿಕಾರಿಗಳನ್ನ ಕಳಿಸ್ಕೊಡಿ ಸರ್. ಎಷ್ಟು ಸಮಸ್ಯೆ ಇದೆ, ಜನಗಳು ಎಷ್ಟು ನರಕ ಯಾತನೆ ಅನುಭವಿಸ್ತಿದ್ದಾರೆ ಅಂತೇಳಿ ನಿಮಗೆ ಮತ ಹಾಕಿದ್ದಾರೆ ಸರ್. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ ಸರ್. ಶಾಸಕರು ಜ್ಯೋತಿ ಗಣೇಶ್ ಅವರೇ, ಕಾಳಜಿ ಇರಲಿ ಸರ್. ನಿಮ್ಮ ಸಾಫ್ಟ್ ಕಾರ್ನರ್ ಅವ್ರಿಗೆ ಬೇರೆ ತರ ಅದನ್ನು ಉಪಯೋಗಿಸ್ಕೊಂತ ಇದ್ದಾರೆ. ಹೋಗಿರಿ ಸರ್ ಅಧಿಕಾರಿಗಳಿಗೆ, ಏನ್ ಮಾಡ್ತಿದ್ದಾರೆ ಕೇಳಿ ಸರ್. ಒಂದೊಂದು ವಾರ್ಡಲ್ಲಿ ಒಂದೊಂದು ಸಮಸ್ಯೆ ಇದೆ. ಒಂದೊಂದಲ್ಲ, ಒಂದು ವಾರ್ಡಲ್ಲಿ ನೂರಾರು ಸಮಸ್ಯೆ ಇದೆ. ಅದನ್ನ ಕೇಳಂತಾರೆ ಯಾರು? ಅಧಿಕಾರಿಗಳಿಗೆ ಲಂಗು ಲಗಾಮ್ ಇಲ್ಲ ಸರ್. ಯಾವ MLAದು ಭಯ ಇಲ್ಲ, ಯಾವ ಮಿನಿಸ್ಟರ್ದು ಭಯ ಇಲ್ಲ, ಯಾವ ಶಾಸಕರದ್ದು ಭಯ ಇಲ್ಲ, MPದು ಭಯ ಇಲ್ಲ, ಯಾರ್ದು ಭಯ ಇಲ್ಲ. ತುಮಕೂರು ನಗರದಲ್ಲಿ 35 ವಾರ್ಡಲ್ಲೂ ನಾಯಿಗಳು ಹಿಂಡ್ ಹಿಂಡೆ ಇದೆ. ಅದಕ್ಕೆ ಏನ್ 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 ಅದಕ್ಕೆ ಅದಕ್ಕೆ ಏನ್ ಕ್ರಮ ತಗೋಬೇಕಂತ ಚಿಂತನೆ ಮಾಡಿದ್ದೀರಾ ಸ್ಥಳೀಯ ಶಾಸಕರು, ನಗರ ಪಾಲಿಕೆ ಅಧಿಕಾರಿಗಳು? ಜನಗಳ ಮೇಲೆ ನಾಯಿ ಎರಗ್ತಾ ಇದೆ, ಜನಗಳಿಗೆ ಕಡಿತಾ ಇದೆ. ಇನ್ನು ಹಾದಿ ಬೀದಿಯಲ್ಲಿ ಕಸ ಕಸ ಅಂತ ಬಿಡ್ರಿ ಇನ್ನ. ಅಯ್ಯೋ ರಾಮ, ಸಿಕ್ಕಾಪಟ್ಟೆ ಕಸ, ಸಿಕ್ಕಾಪಟ್ಟೆ ಕಸ, ಸಿಕ್ಕಾಪಟ್ಟೆ. ಎಲ್ಲ ನೋಡಿದ್ರೆ ಬರೇ ಕಸನೇ. ಕೇಳಂತಾರೆ ಯಾರು ಇದೆಲ್ಲ? ನಿಮಗೆ ಲಜ್ಜೆ ಕೆಟ್ಟ ಅಂತ ಹೇಳ್ಬೇಕು ಬೇಡವ ನಾವು? ಸಾರ್ವಜನಿಕರು ಸಮಸ್ಯೆ ಇದೆ, ನಿಮಗೆ ಮನವಿ ಮಾಡಿದ್ರು ಕೂಡ ನೀವು ಅದು ಮನವಿ ಅರ್ಥ ಮಾಡ್ಕೊಂತಿಲ್ಲ ಅಂತ ಹೇಳಿದ್ರೆ ನೀವು ಲಜ್ಜೆ ಕೆಟ್ಟ ತಾನೆ ನೀವು ಅಧಿಕಾರಿಗಳು, ರಾಜಕಾರಣಿಗಳು. ಇನ್ ಯಾವ ಪುರುಷಾರ್ಥಕ್ಕೋಸ್ಕರ ನೀವು ಅಲ್ಲಿ ಅದೊಂದು ಸ್ಥಾನ ಅಲಂಕಾರ ಮಾಡಿ ಕೂತ್ಕೊಂಡಿದ್ದೀರಾ? ಕೊಡ್ರಿ ರಾಜೀನಾಮೆ, ಹೋಗ್ರಿ ಮನೆ ಕಡೆಗೆ. ಅಧಿಕಾರಿಗಳು ಅಷ್ಟೇ, ರಾಜಕಾರಣಿಗಳು ಅಷ್ಟೇ. ನಿಮ್ಮ ಯೋಗ್ಯತೆಗೆ ಜನಗಳು ಸಮಸ್ಯೆ, ನಿಮಗೆ ಮತ ಹಾಕಿದಂತ ಮತದಾರರ ಪ್ರಭುಗಳ ಸಮಸ್ಯೆ ನೀವು ಅದನ್ನ ನಿಭಾಯಿಸಕ್ಕಾಗಲಿಲ್ಲ ಅಂದ್ರೆ ಮತ್ತೆ ಇನ್ಯಾವ ಪುರುಷಾರ್ಥಕ್ಕೋಸ್ಕರ ಕೂತ್ಕೊಂಡಿದ್ದೀರಲ್ಲಿ? ಇನ್ನು ಅಧಿಕಾರಿಗಳು ಬಿಡ್ರಿ, ಇನ್ನ ನಗರ ಪಾಲಿಕೆ ಅಧಿಕಾರಿಗಳು ಹೊಟ್ಟೆಗೆ ಅನ್ನ ತಿಂತಾರೆ, ಹೇಸ್ಗೆ ತಿಂತಾರ ರೀ. ಬೇಜಾರಾಗುತ್ತೆ ಕಣ್ರಿ, ಬೇಜಾರಾಗುತ್ತೆ. 35 ವಾರ್ಡಲ್ಲೂ UGD ನೀರು, ಎಲ್ಲೇ ನೋಡಿದ್ರು ಬರೀ ನೀರು. ರಸ್ತೆ ಹಾಳಾಗೋಗಿದೆ, ಚರಂಡಿಗಳು ಕ್ಲೀನ್ ಮಾಡೋಂಥವ್ರಿಲ್ಲ, ಬೀದಿ ದೀಪ ಹಾಳಾಗೋಗಿದೆ. ಅದೆಲ್ಲ ಹಾಳಾಗೋಲಿ ಬಿಡ್ರಿ, ಜನಗಳ ಮೇಲೆ ನಾಯಿಗಳು ಎರಗ್ತಾ ಇದೆ. ನಾಯಿಗಳೊಂದು ಸಿಕ್ಕಾಪಟ್ಟೆ ನಾಯಿಗಳು ಹಾವಳಿ ಜಾಸ್ತಿ ಇದೆ. ಏನ್ ಕ್ರಮ ತಗೊಂಡಿದ್ದೀರಾ? ಇವತ್ತೆಲ್ಲರೂ ನೀವು ಅಂತ ಕೇಳಿದ್ದೀರಾ? MP ಮಗುಗ್ ನಾಯಿ ಕಚ್ಚಿರೋದು, ಮಿನಿಸ್ಟರ್ ಮಗುಗ್ ನಾಯಿ ಕಚ್ಚಿರೋದು, MLA ಮಗುಗ್ ನಾಯಿ ಕಚ್ಚಿರೋದು, ಕಾರ್ಪೊರೇಟರ್ ಏನೋ ಪಾಲಿಕೆ ಏನೋ ಕಾರ್ಪೊರೇಟರು ಆಯುಕ್ತರ ಮಕ್ಳಿಗೆ ನಾಯಿ ಕಚ್ಚಿರೋದು, ಕಾರ್ಪೊರೇಟರ್ ಮಕ್ಳಿಗೆ ನಾಯಿ ಕಚ್ಚಿರೋದು, ಇದೆಲ್ಲ ಕೇಳಿದಿರಾ ನೀವು? ಎಲ್ಲೂ ಕೇಳಕ್ ಸಾಧ್ಯ ಇಲ್ಲ. ನಾಯಿ ಕಚ್ಚೋ ಅಂತದೇನೆ ಬಡವ್ರ ಮಕ್ಳಿಗೆ. ಬಿಟ್ಟಿ ಸಿಕ್ಕೋರಲ್ಲ ಬಡವ್ರ ಮಕ್ಕಳು.
ಬಡವರು ಬಿಟ್ಟು ಸಿಕ್ಕಿದ್ದಾರೆ. ಅವ್ರಿಗೆ ಏನಾರು ಆಗ್ಲಿ, ಏನಾರು ಹಾಳಾಗೋಗ್ಲಿ, ನೆಗದ್ ಬಿಡ್ಲಿ, ಸಾಯ್ಲಿ. ಅಧಿಕಾರಿಗಳಿಗೆ, ರಾಜಕಾರಣಿಗಳು ಏನಾಗ್ಬೇಕಾಗಿದೆ? ನಿಮಗೆ ಏನಾಗ್ಬೇಕಾಗಿಲ್ಲ. ಸತ್ತನ ಮನೆಗೆ ಹೆಣ ಬಿತ್ತು, ತಾಣದ ಮಣ್ಣು ಮಾಡ್ದ ಬಂದ. ಇನ್ ತಿಪ್ಪೆ ಸಾರಕ್ಕೆ ರಾಜಕಾರಣಿಗಳಲ್ಲಿ ಹೋಗ್ತಾರೆ, ಬರ್ತಾರೆ ಅಷ್ಟೇನೆ. ಅವ್ರ ಯೋಗ್ಯತೆಗಳು, ಅವರು ಯಾವ ಥರ ನಾಟಕ ಆಡ್ತಾರೆ ಅಂತ ಇದು ಸರ್ವಸಾಮಾನ್ಯ ಅಂತ ನಾಟಕ ಇದು. ದಾನ ನಗರದಲ್ಲಿ ಹಾಳಾಗೋಗಿದೆ ರಸ್ತೆಗಳೆಲ್ಲ. ಚರಂಡಿ ನೀರು ಎತ್ತರಿಲ್ಲ ಇಲ್ಲಿ. UGD ನೀರು ಮನೆಗೆ ನುಗ್ಗ್ರೆ ಏನ್ರಿ ಮಾಡ್ತಾರೆ ಜನಗಳು? ಅಷ್ಟು ಗಲೀಜ್ ನೀರು.
ನಾಯಿಗಳು ಕಚ್ಚಿರೋಂಥವ್ರು ಸುಮಾರು ಜನ ಇದ್ದಾರೆ. ಯಾರ ಹತ್ರ ಹೇಳೋಣ ಹೇಳಿ? ನಾವು ಹೇಳಿ ಹೇಳಿ ಸಾಕಾಗ್ಬಿಟ್ಟಿದೆ. ಈಗ ಏನು ಮಾಡಬೇಕು? ಎಲ್ಲ ಜನ ಸೇರಿಕೊಂಡು ನಗರಸಭೆಗೆ ಹೋಗಿ ಕುತ್ಕೊಂಡ್ಬಿಡ್ತೀವಿ ಸರ್, ಅಷ್ಟೇ. ನಮಗೆ ಬೇರೆ ದಾರಿ ಇಲ್ಲ. ಸುಮಾರು ಸರಿ ಹೇಳಿದ್ದೀವಿ ಸರ್. ಎಷ್ಟು ಕಮಿಷನರ್ಗಳು ಬದಲಾಗಿದ್ದಾರೆ ಅಷ್ಟು ಜನಕ್ಕೂ ಹೇಳಿದ್ದೀವಿ. ಈಗ ನಾವು ಹೇಳಿರ್ತೀವಿ, ಕಮಿಷನರ್ ಸಾಹೇಬರು ಬದಲಾಗಿರ್ತಾರೆ ಸರ್. ಏನು ಮಾಡೋಣ? ಅವರು ಸಹ ಸುಮಾರು ಸರಿ ಇಡಿಸಿದ್ದಾರೆ, ಸುಮಾರು ಸರಿ ಇಡಿಸಿದ್ದಾರೆ, ಆದರೂ ಜಾಸ್ತಿ ಇದೆ ಸರ್ ನಾಯಿಗಳು. ದಯಮಾಡಿ ಇದ್ರ ಬಗ್ಗೆ ಕ್ರಮ ತಗೊಳ್ಳಿ ಸರ್, ಒಂದು ಒಳ್ಳೆ ಅನುಕೂಲ ಆಗುತ್ತೆ ಜನಗಳಿಗೆ. ನಿಮ್ಮಲ್ಲಿ ಕೇಳ್ಕೊಳೋದು ಇಷ್ಟೇ ಸರ್ ನಾವು.
ಅಲ್ಲೇ ಈ ನಗರ ಪಾಲಿಕೆ ಆಯುಕ್ತರಾಗಿರ್ಬೋದು, ಶಾಸಕರಾಗಿರ್ಬೋದು, ಇವೆಲ್ಲ ಕೂತ್ಕೊಂಡು ಮೀಟಿಂಗ್ ಮಾಡಿ ನಾಯಿಗಳನ್ನ ನೀವು ಯಾವ ರೀತಿ ಅದನ್ನ ಮಟ್ಟ ಹಾಕ್ತೀರ ನಮಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಇಮಿಡಿಯೇಟ್ಲಿ ಕೂಡ ತಾವು ಮೀಟಿಂಗ್ ಗೀಟಿಂಗ್ ಮಾಡಿ ಏನಾದ್ರು ಒಂದು ಇರ್ತಕ್ಕಂಥ ಸಮಸ್ಯೆನ ಬಗೆಹರಿಸ್ಬೇಕಂತೇಳಿ ಈ ಮೂಲಕ ಆನ್ಲೈನ್ ಟಿವಿ ತಮಗೆ ಆಗ್ರಹ ಮಾಡುತ್ತೆ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.